Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಜೀವನದಲ್ಲಿ ಇತರರನ್ನು ನೋಡಿ ನಗುವುದಕ್ಕಿಂತ ಇತರರನ್ನು ನಗಿಸುವ ಆನಂದವೂ ಅಮೂಲ್ಯವಾದುದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ವಶೀಕರಣದ ಬಗ್ಗೆ ತಿಳ್ಕೊಳ್ಳೋಣ. ಅದು ಅಸ್ತಿತ್ವದಲ್ಲಿದೆಯೇ, ಏನು ಎತ್ತ, ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶಕ್ತಿಶಾಲಿ ವಶೀಕರಣ ಮಂತ್ರ. ಪ್ರಾಚೀನ ಕಾಲದಿಂದಲೂ ವಶೀಕರಣವನ್ನು ಬಳಸಲಾಗಿದೆ. ಇಂದಿನ ಕಾಲದಲ್ಲಿ ಇದನ್ನು ರಾಜರು ಮತ್ತು ಚಕ್ರವರ್ತಿಗಳು ಒಳ್ಳೆಯ ಉದ್ದೇಶಗಳಿಗಾಗಿ ಬಳಸುತ್ತಿದ್ದರು. ಆದರೆ ಕಾಲ ಬದಲಾದಂತೆ ಅದನ್ನು ಜನರು ತಪ್ಪಾಗಿ ಬಳಸಲು ಆರಂಭಿಸಿದರು. ವಶೀಕರಣ ಎಂದ್ರೇನು, ಎಷ್ಟು ವಿಧಗಳಿವೆ ಎಂಬುದನ್ನು ತಿಳಿಯೋಣ. ಅತ್ಯಂತ ಶಕ್ತಿಶಾಲಿ ವಶೀಕರಣ ಮಂತ್ರ ಯಾವುದು ಎಂಬುದು ಎಂದಿಗೂ ಫಲ ನೀಡುವುದಿಲ್ಲ. ವಶೀಕರಣ ಎಂದರೆ ಏನು? ವಶೀಕರಣದ ಅರ್ಥವನ್ನು ಸ್ವಲ್ಪ ಸಮಯದವರೆಗೂ ವ್ಯಕ್ತಿಯ ಆಲೋಚನೆಗಳ ಮೇಲೆ ಹಿಡಿತ ಸಾಧಿಸುವುದು ಎಂದು ತಿಳಿಯಬಹುದು. ಈ ನಿಯಂತ್ರಣವು ಧನಾತ್ಮಕ ಅಥವಾ ಋಣಾತ್ಮಕವಾಗಿರಬಹುದು. ಇಂದಿನ ಕಾಲದಲ್ಲಿ ರಾಜರು ಮತ್ತು ಚಕ್ರವರ್ತಿಗಳು ಶತ್ರುಗಳಿಂದ ರಹಸ್ಯಗಳನ್ನು ಹೊರತೆಗೆಯಲು, ಇನ್ನೊಬ್ಬರ ಅನಾರೋಗ್ಯವನ್ನು ಗುಣಪಡಿಸಲು ಬಳಸುತ್ತಿದ್ದರು. ಬಿಳಿ ವಶೀಕರಣ ಎಂದರೇನು? ಸಫೇದ್ ವಶೀಕರಣ ಎಂದರೇನು? ಅದೇನೆ, ಬಿಳಿ ವಶೀಕರಣ ಅಂದ್ರೂ ಒಂದೇ, ಸಫೇದ್ ವಶೀಕರಣ ಅಂದ್ರೂ ಒಂದೇ. ವಾಸ್ತುತಜ್ಞರ ಪ್ರಕಾರ ವಶೀಕರಣ ಯಾವುದೇ ಮಿತಿ ಇಲ್ಲದೆ ಪದವಾಗಿದೆ. ವಶೀಕರಣದಲ್ಲಿ ಎರಡು ವಿಧ, ಬಿಳಿ ವಶೀಕರಣ ಮತ್ತು ಕಪ್ಪು ವಶೀಕರಣ. ಬಿಳಿ ವಶೀಕರಣ ಧನಾತ್ಮಕವಾಗಿ ತೆಗೆದುಕೊಳ್ಳುತ್ತದೆ. ಅಂದರೆ ಈ ವಶೀಕರಣವನ್ನು ಒಳ್ಳೆಯ ಕೆಲಸಗಳಿಗೆ ಮತ್ತು ಇತರರ ಕಲ್ಯಾಣಕ್ಕಾಗಿ ಬಳಸಲಾಗುತ್ತದೆ. ಉದಾಹರಣೆಗೆ, ಒಬ್ಬರ ಕೆಲಸ, ವ್ಯವಹಾರ ಇತ್ಯಾದಿಗಳಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲು, ವೃತ್ತಿ ಸಂಬಂಧಿತ ಸಮಸ್ಯೆಗಳನ್ನು ತೆಗೆದುಹಾಕಲು ಇದನ್ನು ಬಳಸಲಾಗುತ್ತದೆ. ಬಿಳಿ ವಶೀಕರಣ ಬಳಸುವ ಮೊದಲು ಮೋಹಿನಿ ಮಾತೆಯನ್ನು ನೆನಪಿಸಿಕೊಳ್ಳಲಾಗುತ್ತದೆ. ಕಪ್ಪು ವಶೀಕರಣದಿಂದ ಏನಾಗುತ್ತದೆ? ಕಾಲ ವಶೀಕರಣ ಎಂದರೇನು? ಕಪ್ಪು ಅಂದ್ರೂ ಒಂದೇ, ಕಾಲ ವಶೀಕರಣ ಅಂದ್ರೂ ಒಂದೇ. ವಶೀಕರಣದ ಎರಡನೇ ರೂಪ ಕಪ್ಪು ವಶೀಕರಣ. ವಾಸ್ತವವಾಗಿ ಬಿಳಿ ವಶೀಕರಣವನ್ನು ಧನಾತ್ಮಕವಾಗಿ ಬಳಕೆಗೆ ಬಳಸುವ ವಿಧಾನ. ಕಪ್ಪು ವಶೀಕರಣ ಬಳಕೆ ಇದಕ್ಕೆ ನಿಖರವಾಗಿ ವಿರುದ್ಧವಾಗಿದೆ. ಇದು ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ. ಹೆಸರೇ ಸೂಚಿಸುವಂತೆ ಕಪ್ಪು ವಶೀಕರಣ ಎಂದರೆ ಈ ವಶೀಕರಣದಲ್ಲಿ ತಂತ್ರವಿದ್ಯೆಯನ್ನು ಬಳಸಲಾಗಿದೆ. ಇದರಲ್ಲಿ ತಂತ್ರ ಮಂತ್ರವನ್ನು ಬಳಸಲಾಗಿದೆ. ಈ ವಶೀಕರಣದ ಅಡಿಯಲ್ಲಿ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸುತ್ತಾನೆ. ಕೆಲವೊಮ್ಮೆ ಈ ವಶೀಕರಣದಿಂದ ಕೆಲವರಿಗೆ ದೈಹಿಕ ಮತ್ತು ಮಾನಸಿಕ ಹಿಂಸೆ ನೀಡಲಾಗುತ್ತದೆ. ವಶೀಕರಣ ದುರುಪಯೋಗ ಬದಲಾಗುತ್ತಿರುವ ಕಾಲದೊಂದಿಗೆ ಜನರು ವಶೀಕರಣವನ್ನು ದುರುಪಯೋಗ ಪಡಿಸಿಕೊಳ್ಳಲು ಪ್ರಾರಂಭಿಸಿದ್ದಾರೆ. ಜನರು ಈ ಪದವನ್ನು ತಮ್ಮ ಅರ್ಥದಿಂದ ನೋಡಲಾರಂಭಿಸಿದ್ದಾರೆ. ಇಂದಿನ ಕಾಲದಲ್ಲಿ ರಾಜರು ತಮ್ಮ ಶತ್ರುಗಳಿಂದ ರಹಸ್ಯಗಳನ್ನು ಹೊರತೆಗೆಯಲು ವಶೀಕರಣವನ್ನು ಬಳಸುತ್ತಿದ್ದರು. ಆದರೆ ಈಗ ಅದನ್ನು ಮನುಷ್ಯರು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಇದು ವಾಸ್ತು ಮತ್ತು ಜ್ಯೋತಿಷ್ಯದಿಂದ ಕಾರ್ಯನಿರ್ವಹಿಸುವುದಿಲ್ಲ, ಆದರೆ ತಂತ್ರವಿದ್ಯೆಯಿಂದ ನಡೆಸಲ್ಪಡುತ್ತದೆ. ತಂತ್ರವಿದ್ಯೆಯು ಈ ರೀತಿಯ ವಶೀಕರಣದಲ್ಲಿ ತೊಡಗಿದೆ. ಕಪ್ಪು ವಶೀಕರಣ ಯಾವುದೇ ವ್ಯಕ್ತಿಗೆ ಹಾನಿ ಮಾಡಬಹುದು. ವಶೀಕರಣದ ಲಕ್ಷಣ ಏನು? ತಂತ್ರವಿದ್ಯೆಯನ್ನು ಬಳಸಿಕೊಂಡು ವ್ಯಕ್ತಿಯನ್ನು ವಶೀಕರಣಕ್ಕೆ ಒಳಪಡಿಸಿದಾಗ ಅವನಲ್ಲಿ ಅನೇಕ ರೀತಿಯ ಬದಲಾವಣೆಗಳು ನಡೆಯಲು ಪ್ರಾರಂಭ ಆಗತ್ತೆ. ಆ ಲಕ್ಷಣಗಳು ಏನಂತ ತಿಳಿಯೋಣ. ವಶೀಕರಣವನ್ನು ಮಾಡಿದ ವ್ಯಕ್ತಿ, ಒಬ್ಬ ವ್ಯಕ್ತಿಯು ಅವನ ಹೃದಯ ಮತ್ತು ಮನಸ್ಸಿನ ಮೇಲೆ ಪ್ರಾಬಲ್ಯ ಹೊಂದುತ್ತಾನೆ. ಅವನು ಯಾವಾಗಲೂ ಆ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಲೇ ಇರುತ್ತಾನೆ. ವಶೀಕರಣದ ನಂತರ ಅವನು ಯಾರನ್ನೂ ನಂಬುವುದಿಲ್ಲ. ಅವನು ಮೂಢನಂಬಿಕೆಗಳನ್ನೂ ಹೊಂದಲು ಪ್ರಾರಂಭಿಸುತ್ತಾನೆ. ವಶೀಕರಣವನ್ನು ಮಾಡಿದ ವ್ಯಕ್ತಿಯು ಯಾವಾಗಲೂ ಕೋಪಗೊಳ್ಳುತ್ತಾನೆ. ಪ್ರತಿ ಸಣ್ಣ ವಿಷಯಕ್ಕೂ ಅವನು ಉದ್ರೇಕಗೊಳ್ಳುತ್ತಾನೆ. ಅಂತಹ ವ್ಯಕ್ತಿಯು ಯಾವಾಗಲೂ ಭಯಾನಕ ಕನಸುಗಳನ್ನು ಹೊಂದುತ್ತಾನೆ. ಆದರೆ ಅದರ ನಂತರ ಅವನು ಭಯದಿಂದ ಎಚ್ಚರಗೊಳ್ಳುತ್ತಾನೆ. ವಶೀಕರಣ ನಂತರ ಅವರ ನಡವಳಿಕೆಯು ಬದಲಾಗಲು ಪ್ರಾರಂಭ ಆಗತ್ತೆ. ತಂತ್ರವಿದ್ಯೆಯನ್ನು ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿನದಂದು ಕಪ್ಪು ವಶೀಕರಣಕ್ಕಾಗಿ ಬಳಸಲಾಗುತ್ತದೆ. ಇದರಿಂದಾಗಿ ಈ 2 ದಿನಗಳಲ್ಲಿ ಅಶಾಂತಿ, ಹಂಬಲ ಮತ್ತು ಅಸಹನೆ ಇರುತ್ತೆ. ಗೊತ್ತಾಯ್ತಾ? ನಾವು ಏನೇ ಮಾಡಲಿ, ಯಾವ ವಶೀಕರಣನೇ ಮಾಡಲಿ, ನಾನು ಹೇಳೋದು, ನೀವು ಮನೆಯಲ್ಲಿ ದೇವ್ರನ್ನ ಪೂಜೆ ಮಾಡಿ, ಒಳ್ಳೆ ಯೋಚನೆ ಮಾಡಿ, ಕೆಟ್ಟ ಯೋಚನೆ ಬಿಡಿ. ದೇವ್ರ ಮನೇಲಿ ಪೂಜೆ ಮಾಡಿ, ದೇವ್ರ ನೆನೆಸ್ಕೊಳ್ಳಿ. ಯಾವ ವಶೀಕರಣ ಮಾಡಿದ್ರು ತಟ್ಟಲ್ಲ ಅಂತ ತಿಳ್ಕೊಬೋದು ನಾವು. ಗೊತ್ತಾಯ್ತಾ? ದೇವ್ರನ್ನ ಬಿಡಬೇಡಿ ಅಷ್ಟೇನೆ. ಎಲ್ಲದಕ್ಕೂ ನಮಗೆ ಯಾವುದೇ ಏನೇ ಮಾಡಲಿ, ಯಾರೇ ಕೆಟ್ಟದ್ದು ಮಾಡಲಿ, ನಾವು ಮಾಡೋದನ್ನು ಒಳ್ಳೆ ಕೆಲಸ ಮಾಡ್ತಿದ್ರೆ ಅದು ಯಾವುದನ್ನು ತೊಟ್ಟೋದಿಲ್ಲ. ಇವತ್ತು ನಾವು ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 21/6/2024 ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ತಿಥಿ ಬೆಳಿಗ್ಗೆ ಚತುರ್ದಶಿ ಬೆಳಿಗ್ಗೆ 6:32, ನಂತರ ಪೌರ್ಣಮಿ. ನಕ್ಷತ್ರ ಜ್ಯೇಷ್ಠ ಸಾಯಂಕಾಲ 6:08 ತನಕ ಇದೆ. ಮಳೆ ಮೃಗಶಿರ 4ನೇ ಪಾದ. ರಾಹುಕಾಲ 10:48ರಿಂದ 12:24 ತನಕ ಇದೆ. ಗುಳಿಕ ಕಾಲ 7:36ರಿಂದ 9:12 ತನಕ ಇದೆ. ಯಮಗಂಟೆ ಕಾಲ 3:37ರಿಂದ 5:13 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.